ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಕುರು ಕುರು ಅವಲಕ್ಕಿ ಚೂಡ ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ತೀನಿ. ಭಾರಿ ಮಸ್ತಾಗಿದ್ದು ರೀ. ಈ ಮಳೆಗಾಲ ಒಳಗೆ ನೀವು ಕುರು ಕುರು ಚಹಾ ಜೋಡಿ ಇಂಥವು ಚೂಡ ಇತ್ತಂದ್ರೆ ಮತ್ತೇನೂ ಬೇಕಾಗಂಗಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನಿಜವಾಗ್ಲೂ ಹೇಳ್ತೀನಿ ನಿಮ್ಗೆ, ಅವಲಕ್ಕಿ ಇಷ್ಟು ಮಸ್ತಾಗಿದ್ದು ಅಲ್ಲ, ಅಗದಿ ಉಪ್ಪು ಖಾರ ಎಲ್ಲನೂ ಅಗದಿ ಪರ್ಫೆಕ್ಟಾಗಿ ಹಾಕಿದ್ದೆ. ಸೊ ಇದ್ರೊಳಗೆ ನಾ ಏನೇನು ಹಾಕೀನಿ, ಹೆಂಗೆ ಮಾಡೀನಿ ಅಂಥೇಳಿ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನೋಡಿರಿ, ನಾನಿಲ್ಲೇ ಒಂದು ಅರ್ಧ ಕಿಲೋದಷ್ಟು ಅವಲಕ್ಕಿ ತೊಗೊಂಡಿನಿ. ನಾನೇನು ಬಿಸಿಲಿಗೂ ಇಟ್ಟಿಲ್ಲ, ಇನ್ನು ಪೈಲ ಹುರ್ಕೊಂಡೂ ಇಲ್ಲ, ಜಸ್ಟ್ ಬರೀ ಚೆಂದಾಗಿ ಅವ್ನು ಛಾಣಿಸಿ ತೊಗೊಂಡು ಇಟ್ಕೊಂಡಿನಿ. ಆಮೇಲೆ ಒಂದು ದೊಡ್ಡ ಬುಟ್ಟಿ ಒಳಗೆ ಎಣ್ಣೆ ಕಾಯಕಿಟ್ಟಿದ್ದೆ. ಆಮೇಲೆ ಹಸಿ ಶೇಂಗಾ ಹಾಕಿದ್ದೆ. ಅದ್ರೊಳಗೆ ಹಸಿ ಶೇಂಗಾ ಜೊತೆಗನ ನಾನಿಲ್ಲಿ ರುಚಿ ಬರಲಿ ಅಂಥೇಳಿ ಮೆಂತ್ಯ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗನ ಭಾಳಷ್ಟು ಫ್ರೆಶ್ ಕರಿಬೇವು ಅದ್ರೊಳಗೆ ಆ್ಯಡ್ ಮಾಡೀನಿ. ಇವೆಲ್ಲನೂ ಚೆಂದಾಗೆ ನೀವು ಹುರ್ಕೋಬೇಕು. ಅದ್ರ ಜೊತೆಗೇ ಒಂದು ಸ್ವಲ್ಪ ಹವೇಸ್ ಹಾಕ್ಕೊಂಡೀನಿ. ಹವೇಸ್ ಆಮೇಲೆ ಅಜ್ವಾಯಿನ ಹಾಕ್ಕೊಂಡಿನಿ. ನೋಡಿರಿ, ಭಾಳ ಚೋಡ ತಿನ್ನೋದ್ರಿಂದ ಆ್ಯಸಿಡಿಟಿ ಆಗ್ತೈತೆ ಅಂತಾರೆ, ಆಮೇಲೆ ಹೊಟ್ಟೆ ಕಡ್ತೈತೆ ಅಂತಾರೆ. ಸೊ ನೀವು ಅಜ್ವಾಯಿನ ಅದೆಲ್ಲ ಹಾಕಿ ಅವಲಕ್ಕಿ ಚೋಡ ಮಾಡಿ ತಿನ್ನೋದ್ರಿಂದ ಯಾವುದೇ ರೀತಿ ಸಮಸ್ಯೆನೂ ಆಗಂಗಿಲ್ಲ. ನಾ ಇಲ್ಲಿ ಎಳ್ಳು, ಅಜ್ವಾಯಿನ, ಹವೇಜ, ಆಮೇಲೆ ಪುಟಾಣಿ, ಇನ್ನೊಂದು ಸ್ವಲ್ಪ ಹುರಿದಿದ್ದ ಶೇಂಗಾನು ಸ್ವಲ್ಪ ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ಒಂದು ಸ್ವಲ್ಪನ ಇಂಗು ಹಾಕೀನಿ, ಅರಿಶಿನ ಹಾಕೀನಿ, ಖಾರ ಪುಡಿ ಹಾಕೀನಿ. ನಾನು ಇದ್ರೊಳಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಲ್ಲ. ನೀವು ಬೇಕಂತಂದ್ರೆ ಬೆಳ್ಳುಳ್ಳಿ ಒಗ್ಗರಣೆನೂ ಹಾಕ್ಬೋದು. ನೋಡಿರಿ, ಅಗದಿ ಸರಳ ಒಗ್ಗರಣೆ ಐತಿ, ಏನೂ ಇದ್ರೊಳಗೆ ಜಾಸ್ತಿ ಐಟಮ್ಸ್ ಹಾಕಿಲ್ಲ. ಸರಳ ರೀತಿಯಿಂದನೇ ಮಾಡ್ಕೊಳ್ಳುವಂಥ ಅವಲಕ್ಕಿ ಚೂಡ. ಆಮೇಲೆ ಟೇಸ್ಟನ್ನು ಹಂಗಾಗಿತ್ತು. ಆಮೇಲೆ ನಾನಿಲ್ಲಿ ಒಂದು ಚಮಚದಷ್ಟು ಸಕ್ಕರೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಖಾರ ಇರ್ತೈತೆ ಅಂದ್ರೆ ಒಂದು ಸ್ವಲ್ಪ ಸಕ್ಕರೆ ಇದ್ರೂ ಟೇಸ್ಟ್ ಬರ್ತೈತೆ ರೀ. ನೋಡಿ, ಈಗ ನಾನು ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಅದ್ರೊಳಗೆ ಅವಲಕ್ಕಿ ಹಾಕ್ಕೊಂಡಿನಿ. ಗ್ಯಾಸ್ ಆನ್ ಇಲ್ಲ ಇವಾಗ, ಯಾಕಂದ್ರೆ ಗ್ಯಾಸ್ ನೀವು ಆನ್ ಇಟ್ಟು ಕೇಸ ಎಲ್ಲ ಮಿಕ್ಸ್ ಮಾಡಿದ್ರಿ ಅಂದ್ರೆ ಅವಲಕ್ಕಿ ಒಂಥರ ಮುದುರ್ಕೊಂಡಂಗೆ ಆಗ್ಬಿಡ್ತಾವೆ. ಸೊ ಅವಲಕ್ಕಿ ಚಂದನೂ ಕಾಣಂಗಿಲ್ಲ, ಟೇಸ್ಟೂ ಹತ್ತಂಗಿಲ್ಲವ. ಗ್ಯಾಸ್ ಬಂದ್ ಮಾಡಿ ನೀವು ಎಲ್ಲ ಒಗ್ಗರಣೆನ ಚೆಂದಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿಲ್ಲ, ನಾನೆಲ್ಲ ಒಗ್ಗರಣೆನ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಅನ್ಸಿತ್ತಂದ್ರೆ ನೀವು ಎಣ್ಣೆ ಕಾಸಿನೂ ಹಾಕೋಬೋದು. ಇಲ್ಲ ಎಣ್ಣೆ ಜಾಸ್ತಿ ಅನ್ಸಿತ್ತಪ್ಪ ಅಂತಂದ್ರೆ ಅವಲಕ್ಕಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿದ್ರೆ ಅಂದರೆ ಸ್ವಲ್ಪ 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 ಸ್ವಲ್ಪನ ಅವಲಕ್ಕಿ ಹಾಕಿರಿ. ನಾ ಇಲ್ಲ ಸಮಸ್ಯೆ ಆಗೋದು ಬ್ಯಾಡ ಅಂತಲೇ ನಾನು ಸ್ವಲ್ಪ ಸ್ವಲ್ಪನ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಸೊ ಎಣ್ಣೆ ಜಾಸ್ತಿನೂ ಆಗಲಿಲ್ಲ, ಸೊ ಎಣ್ಣೆ ಕಡಿಮೆನೂ ಆಗಲಿಲ್ಲ. ಕರೆಕ್ಟ್ ಅಳತಿ ಒಳಗನೆ ನಾನು ಇದ್ರೊಳಗೆ ಎಣ್ಣೆ ಹಾಕ್ಕೊಂಡಿನಿ. ನೋಡಿರಿ, ನಮ್ಮದು ಬಿಸಿ ಬಿಸಿ ಕುರ್ಕುರು ಅವಲಕ್ಕಿ ಎಲ್ಲ ಒಗ್ಗರಣೆ ಚೆಂದಾಗೆ ಮಿಕ್ಸ್ ಆದಮೇಲೆ ಸಣ್ಣ ಒಲೆ ಇಟ್ಟು ನೀವು ಅದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಒಂದು 5 ನಿಮಿಷ ನೀವು ಚೆಂದಾಗಿ ಹುರ್ಕೊಂಡ್ರಿ ಅಂತಂದ್ರೆ ಕುರು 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 ಅವಲಕ್ಕಿ ನಮ್ಮ ರೆಡಿ ಆಗ್ತವೆ. ಸಂಜೆ ಚಹಾ ಜೋಡಿ ತಿನ್ಬೋದು. ಇದ್ರದ್ದು ನೀವು ಸಣ್ಣಗೆ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕ್ಕೊಂಡು ತಿಂದ್ರೂ ಮಸ್ತ್ ಹತ್ತೈತಿ ಸ್ನೇಹಿತರೆ. ಸೊ ಡೆಫಿನೆಟ್ಲಿ ನೀವು ಈ ಅವಲಕ್ಕಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗಾಯ್ತಂತ ನನಗೆ ಹೇಳ್ರಿ. ನಾ ಭಾಳ ಸರಳ ರೀತಿಯಿಂದನೇ ಮಾಡಿ ತೋರಿಸೀನಿ. ಮತ್ತು ಯಾವುದಾದ್ರೂ ರೆಸಿಪಿ ನೀವು ನೋಡೋಕೆ ಇಷ್ಟಪಡ್ತಿದ್ರಿ ನನ್ನ ಕಿಚನ್ದಿಂದ ಅಂದ್ರೆ ಡೆಫಿನೆಟ್ಲಿ ನನ್ನ ಕಿಚನಕ್ಕೆ ನನ್ನ ಚಾನಲ್ ಒಳಗೆ ನೀವು ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು ವೀಕ್ಷಕರೇ.